Ajit Kumar, P S I, Mudhol Police Station.
Mudhol ಪಿಎಸ್ಐಗೆ ಮುಖ್ಯಮಂತ್ರಿ ಪದಕ. ದಕ್ಷ ಅಧಿಕಾರಿ ಅಜಿತ್ ಹೊಸಮನಿಗೆ ಸಿಕ್ಕ ಗೌರವ. ಇವರಿದ್ರೆ ಏನೋ ಒಂದು ಧೈರ್ಯ, ಇವರಿದ್ದಲ್ಲಿ ಶಾಂತ ವಾತಾವರಣ, ಇವರಿದ್ರೆ ಭದ್ರತೆಗಿಲ್ಲ ಕೊರತೆ. ಎಂತಹದೇ ಕಠಿಣ ಪರಿಸ್ಥಿತಿಯಲ್ಲೂ ನಗುವ ಸರದಾರ, ಅಪರಾಧಗಳಿಗೆ ಕಡಿವಾಣ ಹಾಕಿದ ಸಾಹುಕಾರ ಅವರು ರನ್ನ ನಾಡಿನ ಹೆಮ್ಮೆಯ ಪೊಲೀಸ್ ಅಧಿಕಾರಿ ಅಜಿತ್ ಹೊಸಮನಿ. ಅಜಿತ್ ಕುಮಾರ್ ಹೊಸಮನಿ, ಎಲ್ಲರ ಪ್ರೀತಿ ಅಜಿತ್ ಸರ್. ಮುಧೋಳ ಠಾಣೆಯ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಇವರು ಈ ಬಾರಿ ಮುಖ್ಯಮಂತ್ರಿ ಪದಕಕ್ಕೆ ಭಾಜನರಾಗಿದ್ದಾರೆ. ಈ ಮೂಲಕ ದಕ್ಷ ಅಧಿಕಾರಿಗೆ ಮತ್ತಷ್ಟು ಪುಷ್ಟಿ ನೀಡಿದಂತಾಗಿದೆ.
Ajit Kumar, P S I, Mudhol Police Station.
ಮುಖ್ಯಮಂತ್ರಿ ಪದಕ ಪಡೆದ ಬಾಗಲಕೋಟೆ ಜಿಲ್ಲೆಯ ಕೆಲವೇ ಕೆಲ ಪೊಲೀಸ್ ಅಧಿಕಾರಿಗಳಲ್ಲಿ ಇವರು ಒಬ್ಬರು. ರನ್ನ ನಾಡಿನ ಹೆಸರನ್ನ ರಾಜ್ಯಾದ್ಯಂತ ಮತ್ತಷ್ಟು ವಿಸ್ತರಿಸಿದ್ದಾರೆ. ಅಜಿತ್ ಕುಮಾರ್ ಹೊಸಮನಿ ಜೂನ್ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮುಧೋಳ ಠಾಣೆಯಲ್ಲಿ ಕರ್ತವ್ಯ ವಹಿಸಿಕೊಂಡ್ರು. ಅಂದಿನಿಂದ ಇಂದಿನವರೆಗೆ ಹಲವಾರು ಪ್ರಕರಣಗಳನ್ನ ದಿಟ್ಟತನದಿಂದ ಬಯಲಿಗೆಳೆದಿದ್ದಾರೆ. ಇವರು ಇದ್ದಾರೆ ಅನ್ನೋ ಭರವಸೆ ಮುಧೋಳ ಜನರಲ್ಲಿ ಮನೆ ಮಾಡಿದೆ. ಇವರು ಬಂದ ಮೇಲೆ ಅಪರಾಧಗಳ ಸಂಖ್ಯೆಯಲ್ಲಿ ಇಳಿಮುಖವಾಗಿದೆ ಅನ್ನೋದನ್ನು ದಾಖಲೆಗಳು ಸಾಬೀತು ಮಾಡಿವೆ. ಮೂಲತಃ ಗುಮ್ಮಟ ನಗರಿ ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಹಳ್ಳಿಯೊಂದರಲ್ಲಿ ಜನಿಸಿದ ಇವರು ಬಾಗಲಕೋಟೆ ಗ್ರಾಮೀಣ ಠಾಣೆ ಸೇರಿದಂತೆ ಅನೇಕ ಕಡೆ ಕರ್ತವ್ಯ ನಿರ್ವಹಿಸಿ ಸೈ ಎನಿಸಿಕೊಂಡಿದ್ದಾರೆ. ಮುಧೋಳದಲ್ಲಿ ನಡೆಯುವ ಎಲ್ಲಾ ಧಾರ್ಮಿಕ ಹಬ್ಬ ಹರಿದಿನ ಹಾಗೂ ನಿರಂತರವಾಗಿ ನಡೆಯುವ ರೈತರ ಪ್ರತಿಭಟನೆಗಳು ಸೇರಿದಂತೆ ಅನೇಕ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸೂಕ್ತ ಭದ್ರತೆ ಕೈಗೊಳ್ತಾರೆ, ಶಾಂತಿಯುತ ವಾತಾವರಣ ನಿರ್ಮಿಸ್ತಾರೆ. ಮುಧೋಳ ನಾಗರಿಕರ ವತಿಯಿಂದ ಅಜಿತ್ ಕುಮಾರ್ ಹೊಸಮನಿಯವರಿಗೆ ಸನ್ಮಾನ ನಡೆಯಿತು. ಸಾರ್ವಜನಿಕರ ಜೊತೆ ನಗು ಮೊಗದಿಂದ ಉಭಯ ಕುಶಲೋಪರಿ ಮಾತನಾಡಿದ್ರು.
ಕರ್ತವ್ಯದಲ್ಲಿರುವಾಗಲೂ ಎಷ್ಟೇ ಒತ್ತಡವಿದ್ರೂ ಎಲ್ಲರಿಗೂ ಇದೇ ರೀತಿ ಸ್ಪಂದಿಸುತ್ತಾ ಇರುವ ಅಧಿಕಾರಿ ಇವರು. ಇನ್ನಷ್ಟು ಪ್ರಶಸ್ತಿಗಳು ಇವರಿಗೆ ಲಭಿಸಲಿ, ಇವರ ಸೇವೆ ಹೀಗೆ ಮುಂದುವರಿಯಲಿ ಅನ್ನೋದು ಎಲ್ಲರ ಆಶಯ.
Ajit Kumar, P S I, Mudhol Police Station.
Run T V News, Mudhol. ಮಕ್ಕಳ ಸರ್ವಾಂಗೀಣ ಬೆಳವಣಿಗೆಗೆ ಬೆಸ್ಟ್ ವಿದ್ಯಾ ಕೇಂದ್ರ ಅಂದ್ರೆ ಅದು ಬಿಎನ್ ಖೋತ್ ವಿದ್ಯಾಸಂಸ್ಥೆ. ಬೀಳಗಿ ತಾಲೂಕಿನ ಅನಗವಾಡಿಯಲ್ಲಿರುವ ಅತ್ಯಾಧುನಿಕ ಈ ಸಂಸ್ಥೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರವೇಶಾತಿ ಆರಂಭವಾಗಿದೆ. ಉತ್ತರ ಕರ್ನಾಟಕದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆ B N Khoth International Public School science, commerce, P U college ಮತ್ತು ಬಿಸಿಎ ಡಿಗ್ರಿ ಕಾಲೇಜ್ನಲ್ಲಿ ಸೀಟ್ ಅಡ್ಮಿಷನ್ ಮಾಡಿ ಭವಿಷ್ಯದ ಭದ್ರ ಬುನಾದಿ ಹಾಕಿಕೊಳ್ಳಿ. ಅತ್ಯುತ್ತಮ ಕಟ್ಟಡ, smart class, digital library, practical labs, ನುರಿತ ಬೋಧಕ ತಂಡ, ಜೆಡಬ್ಲ್ಇ, ನೀಟ್, ಕೆಸಿಇಟಿ ತರಬೇತಿ, ಜಿಮ್, ಹಾಸ್ಟೆಲ್, ವೈಫೈ, ವಿದ್ಯಾರ್ಥಿಗಳ ಹಿತರಕ್ಷಣೆಗಾಗಿ ಸ್ಕೂಲ್ ವ್ಯಾನ್, ಸಿಸಿಟಿವಿ ಸೌಲಭ್ಯಗಳಿವೆ. ವಿಶೇಷವಾಗಿ ಏಪ್ರಿಲ್ ಒಂದರಿಂದ ಮೇ ಹದಿನೈದರ ತನಕ ಬೇಸಿಗೆ ಶಿಬಿರ ನಡೆಸಲಾಗುತ್ತೆ. Sports, dance, music, art and craft, ವಿವಿಧ ಕೌಶಲ್ಯ ಬೆಳೆಸುವ ವಿಷಯಗಳನ್ನ ಕಲಿಸಲಾಗುತ್ತೆ. ಇಂದೇ ನಿಮ್ಮ ಮಕ್ಕಳ ಅಡ್ಮಿಷನ್ ಮಾಡಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.